ನೋಡಿ ಸರ್, ನಾವು ನಿಮ್ಮ ಕಣ್ಣು ಮುಂದೆನೇ ಪೆಟ್ರೋಲ್ ಸುರಿದ್ವಿ, ಬೆಂಕಿ ಹಾಕಿ ತೋರಿಸಿದ್ದೀವಿ. ಅದು ಕಲರ್ ಹೋಗಲಿಲ್ಲ, ಗ್ರೈನ್ಸ್ ಹೋಗಲಿಲ್ಲ, ಡಿಸೈನ್ ಏನೂ ಹೋಗಲಿಲ್ಲ. ನೀವು ಹಾಕಿ ತುಳಿರಿ ಬೇಕಾದರೆ, ಏನೂ ಆಗಲ್ಲ. ಕ್ವಾಲಿಟಿ ಹೆಂಗಿದೆ ಅಂತ ನೋಡಿ. ಹಾಕಿದ್ನಾ?
ಸಾರ್, ಇನ್ನು ಎಷ್ಟು ದಿನ ಅಂತ ಅವ್ರ ಮನೆ ಪ್ಯಾಲೇಸ್ ತರ ಇದೆ, ಇವ್ರ ಮನೆ ಸಖತ್ತಾಗಿದೆ ಅಂತ ಮಾತಾಡ್ಕೊಂತೀರಾ? ನಿಮ್ಮ ಮನೆನೂ ಕೂಡ ಸೂಪರ್ ಆಗಿ ಕಾಣುತ್ತೆ ಅಂತ ಇಡೀ ಊರವರೆಲ್ಲ ಮಾತಾಡ್ಕೊಬೇಕು. ಹಂಗಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ತುಂಬಾ ಕಡಿಮೆ ದರದಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ವೆರೈಟಿ ವೆರೈಟಿ ಇಂಟೀರಿಯರ್ ಡಿಸೈನ್ಸ್ಗಳು ಸಿಗ್ತಾ ಇದೆ.
ಇದನ್ನು ನೀವು ಗಾಡಿ ಹತ್ಸಿದ್ರು ಏನೂ ಆಗಲ್ಲ, ಆನೆ ತುಳಿದ್ರು ಏನೂ ಆಗಲ್ಲ ಸರ್.
ಎಲ್ಲ ಹಳ್ಳಿ ಟಿವಿ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾವು ಎಷ್ಟೇ ಕೋಟಿಗಟ್ಟಲೆ ಖರ್ಚು ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಸಿದ್ರು ಕೂಡ ಒಳ್ಳೆ ಇಂಟೀರಿಯರ್ ಡಿಸೈನ್ಸ್ ಇಲ್ಲ ಅಂತ ಹೇಳಿದ್ರೆ ಆ ಮನೆಗೆ ಕಳೆ ಅನ್ನೋದೇ ಇರೋದಿಲ್ಲ. ಹೀಗಾಗಿನೇ ಸಾಕಷ್ಟು ಇಂಟೀರಿಯರ್ ಡಿಸೈನ್ಸ್ಗಳ ವಿಡಿಯೋಗಳನ್ನು ನಾವು ನಿಮಗೆ ತೋರಿಸ್ಕೊಟ್ಟಿದ್ವಿ, ಒಳ್ಳೆ ರೆಸ್ಪಾನ್ಸನ್ನು ಕೂಡ ಕೊಟ್ಟಿದ್ದೀರಾ. ವೀಕ್ಷಕರೇ, ನಾನಿವತ್ತು ಹೋಲ್ಸೇಲ್ ದರದಲ್ಲಿ ಇಂಟೀರಿಯರ್ಸ್ ಮೆಟೀರಿಯಲ್ ಸಿಗುವಂತಹ ಜಾಗದಲ್ಲಿದ್ದೀನಿ. ಅಕ್ಷರ ಇಂಟೀರಿಯರ್ಸ್ ಅಂತ ಹೇಳಿ ಇವರು ಸಾಕಷ್ಟು ವರ್ಷಗಳಿಂದ ಹೋಲ್ಸೇಲ್ ದರದಲ್ಲಿ ಇಂಟೀರಿಯರ್ಸ್ ಮೆಟೀರಿಯಲ್ಸ್ಗಳನ್ನು ಮಾರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ಈಗ ಅವ್ರ ಹತ್ರ ಯಾವ್ಯಾವ ಥರ ಇಂಟೀರಿಯರ್ ಡಿಸೈನ್ಸ್ಗಳು ಸಿಗುತ್ತೆ, ಅದ್ರ ಪ್ರೈಸ್ ಏನು, ಸರ್ವಿಸ್ ಎಲ್ಲ ಹೆಂಗಿದೆ ಅಂತ ಒಂದೊಂದಾಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ.
ಫಸ್ಟ್ ಒನ್ ಬಂದುಬಿಟ್ಟು ನಮ್ಮ ಹತ್ರ W P V C sir. ಇದು six point five inches width ಬರುತ್ತೆ, nine point five feet height ಬರುತ್ತೆ. ಇದು ಇದು ಬಂದು ನಮ್ಮ ಹತ್ರ price three eighty rupees sir. ಇದು ಬಂದ್ಬಿಟ್ಟು ನಿಮಗೆ ಟಿ ವಿ ಯೂನಿಟ್ ಯೂಸ್ ಮಾಡ್ಕೋಬೋದು, ಮತ್ತು ಬೆಡ್ ಬ್ಯಾಕ್ ಸೈಡ್ ಯೂಸ್ ಮಾಡ್ಕೋಬೋದು. ಎಲ್ಲಾದರೂ ಹೈಲೈಟ್ ನೀವು ಈಗ ಒಂದು ಬುದ್ಧಂದು ಫ್ರೇಮ್ ಹಾಕ್ತೀರಾ, ಆ ಥರ ಎಲ್ಲಾದರೂ ಹೈಲೈಟ್ ಪಿಕ್ಚರ್ ನೀವು ಹೈಲೈಟ್ ಮಾಡ್ಕೋಬೋದು ಸರ್. ಸರ್ ಇದು ಬಂದು ನಾರ್ಮಲ್ ಪಿ ವಿ ಸಿ. ಇದು ಟ್ವೆಲ್ವ್ ಇಂಚ್ ವಿಡ್ತ್ ಬರುತ್ತೆ, ಟೆನ್ ಫೀಟ್ ಹೈಟ್ ಬರುತ್ತೆ. ಇದು ನಮ್ಮ ಹತ್ರ ಬಂದು ಇನ್ನೂರ ಇಪ್ಪತ್ತು ರೂಪಾಯಿ ಒಂದು ಪ್ಯಾನಲ್ಗೆ ಸರ್. ಇದು ಬಂದು ಒನ್ ಜಿ ಅಂತೀವಿ, ಒನ್ ಗ್ರೂ ಇರುತ್ತೆ ಇದು. ಇದು ನಮ್ಮ ಹತ್ರ ಬಂದು ಇದು same one feet by ten feet, ಇದು ಫೋರ್ ತರ್ಟಿ ರುಪೀಸ್ ಆಗುತ್ತೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ ಮತ್ತು ಪ್ರೈಸಸ್ಸು ಚೇಂಜಸ್ ಇದೆ. ಇದು ಅದೇ ಥರ one feet by ten feet G L ಅಂತ ಗೋಲ್ಡ್ ಲೈನ್ ಅಂತ ಕರಿತೀವಿ. ಇದು ಬಂದ್ಬಿಟ್ಟು ನಮ್ಮ ಹತ್ರ five thirty same measurement one by ten ಇರುತ್ತೆ. ಅದರಲ್ಲೇ ಇನ್ನೊಂದು ಇದು ಫೋರ್ಟೀನ್ ಗ್ರೂ ಅಂತ ಬರುತ್ತೆ. ಇದು ಬಂದ್ಬಿಟ್ಟು ಫೈವ್ ಸಿಕ್ಸ್ಟಿ ರುಪೀಸ್. ಮತ್ತು ಅದರಲ್ಲೇ ಗೋಲ್ಡ್, ಇದು ಮೆಟಾಲಿಕ್ ಗೋಲ್ಡ್ ಅಂತ ಹೇಳಿ, ಇದು ಮೆಟಾಲಿಕ್ಕು, ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರುತ್ತೆ, ಸೇಮ್ ಮೆಜರ್ಮೆಂಟೇ ಇರುತ್ತೆ. ಮತ್ತು ಅದರಲ್ಲಿ ಇನ್ನೂ ಸ್ವಲ್ಪ ಸ್ಟ್ರಕ್ಚರ್ ಪ್ಲೂಟೆಡ್ ಅಂತ, ಇದು ಸ್ಟ್ರಕ್ಚರ್ ಪ್ಲೂಟೆಡ್, ಇದು ಬಂದು ಫೋರ್ ಸಿಕ್ಸ್ಟಿ ಇರುತ್ತೆ ಸರ್. ಇದು T V unit highlight rafters highlight ಮಾಡೋಕ್ಕೆ, ಸೋಫಾ ಹಿಂದೆ, ಬೆಡ್ ಬ್ಯಾಕ್ ಸೈಡು ಆ ಥರ ಎಲ್ಲ ಯೂಸ್ ಮಾಡ್ಕೋಬೋದು ಸರ್. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಸರ್. ಕ್ವಾಲಿಟಿ ಬಗ್ಗೆ ನಿಮಗೇನು ಬೇರೆ ಮಾತೇ ಬೇಡ, ಕ್ವಾಲಿಟಿಯಲ್ಲಿ ಚೆನ್ನಾಗಿರುತ್ತೆ. ಟೆನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಈಗ ನಿಮಗೆ ಇಲ್ಲೇ ನಾನು ಟ್ರೈ ಮಾಡಿ ತೋರಿಸ್ಬಿಡ್ತೀನಿ ಕ್ವಾಲಿಟಿ ಹೆಂಗಿದೆ ಅಂತ ನೋಡಿ. ಹಾಕಿದ್ನಾ? ಕ್ವಾಲಿಟಿ ಬಗ್ಗೆ ಏನು ಬೇಡ ನೋಡಿ.
ನೀವು ಹಾಕಿ ತುಳಿರಿ ಬೇಕಾದರೆ, ಏನೂ ಆಗಲ್ಲ ಸರ್. ಇದು ಬಂದು ಸೋಫಿಟ್ ಪ್ಯಾನೆಲ್, ಓಕ್ಸ್ ಮೆಟೀರಿಯಲ್ಲು. ಇದು ನೇಮ್ ಇರಲ್ಲ ಹೋಕ್ಸ್ ಅಂತ, ಬಟ್ ಇದು ಓಕ್ಸ್ ಸೋಫಿಟ್ ಪ್ಯಾನೆಲ್ ಅಂತ. ತುಂಬ ಫ್ಲೆಕ್ಸಿಬಲ್ ಇರುತ್ತೆ ಇದು. ನೀವು ಇನ್ ಎಕ್ಸ್ಟೀರಿಯರ್ಗೂ ಇದನ್ನು ಯೂಸ್ ಮಾಡ್ಕೋಬೋದು ಸರ್. ಫೈರ್ ಪ್ರೂಫ್ ಇರುತ್ತೆ, ವಾಟರ್ ಪ್ರೂಫ್ ಇರುತ್ತೆ ಸರ್. ಇದು ನೀವು ಹೊರಗಡೆ ಕೇಳಿದ್ರೆ ತೌಸಂಡ್ ಕಡಿಮೆ ಎಲ್ಲೂ ಸಿಗಲ್ಲ ನಿಮಗೆ. ನಮ್ಮ ಹತ್ರ ಇದು ಸಿಕ್ಸ್ ಏಯ್ಟಿ ಇತ್ತು. ನಮ್ಮ ಹಳ್ಳಿ ಟಿ ವಿ ವೀಕ್ಷಕರಿಗೋಸ್ಕರ ನಾವೀಗ ಇದನ್ನು ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ಸರ್. ಇದು ಬಂದ್ಬಿಟ್ಟು ಸ್ಟ್ರಕ್ಚರ್ ಫ್ಲೂಟೆಡ್ ಅಂತ. ಇದು ಬ ಇದು ಫೋರ್ ಏಯ್ಟಿ ರುಪೀಸ್ ಇರುತ್ತೆ ಸರ್. ಇದು ಒನ್ ಬೈ ಟೆನ್ ಮೆಜರ್ಮೆಂಟ್ ಇರುತ್ತೆ ಸರ್. ಇದು ತ್ರೀ ಜಿ. ಏನು three G, two G, one G ಅಂತ ಹೇಳ್ತಾ ಇದ್ದೀರಿ ಅಂದರೆ, ಇದು ತ್ರೀ ಲೈನ್ಸ್ ಇರೋದ್ರಿಂದ ನಾವು ಇದನ್ನು ತ್ರೀ ಜಿ ಅಂತ ಮೆನ್ಷನ್ ಮಾಡ್ತೀವಿ ಎಲ್ಲ ಕಡೆನೂ. ಇದು ಒನ್ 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 ಗ್ರೂ ಇರೋದಕ್ಕೆ ಇದು ಒನ್ ಜಿ ಅಂತ ಹೇಳ್ತೀವಿ. ಇದು ಟೂ ಟೂ ಗ್ರೂ ಇರೋದಕ್ಕೆ ಇದು ನಾವು ಟೂ ಜಿ ಅಂತ ಹೇಳ್ತೀವಿ ಸರ್. ಇದು ಮೆಟಾಲಿಕ್, ಇದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು. ಇದು ನೋಡಿ ನೀವು ಫಿನಿಶಿಂಗ್ ನೋಡಿ, ಮೆಟಾಲಿಕ್ ಗೋಲ್ಡ್ ಫಿನಿಶಿಂಗ್ ಇದೆ. ಇದು ಬಂದ್ಬಿಟ್ಟು ಒನ್ ಬೈ ಟೆನ್ ಮೆಜರ್ಮೆಂಟ್ ಇರುತ್ತೆ ಸರ್. ಸರ್ ಇದು ಬಂದು ಫೋರ್ಟೀನ್ ಗ್ರೂ, ಇದು ಫೋರ್ ಸಿಕ್ಸ್ಟಿ ರುಪೀಸ್ ಇರುತ್ತೆ. ಇದು ಮೆಟಾಲಿಕ್, ಇದು ಟೂ ಜಿ, ಇದು ಫೈವ್ ಹಂಡ್ರೆಡ್ ಇರುತ್ತೆ. ಇದು ತ್ರೀ ಜಿ ಫೋರ್ ಸೆವೆಂಟಿ ಇರುತ್ತೆ ಗೋಲ್ಡ್ ಫಿನಿಶಿಂಗು. ಇದು ಸಿಕ್ಸ್ ಹಂಡ್ರೆಡ್ ಇರುತ್ತೆ ಸರ್. ಇದು W P V C thickness ಬಂದ್ಬಿಟ್ಟು ಟ್ವೆಂಟಿ ಟು ಎಮ್ ಎಮ್ ಇರುತ್ತೆ. ಇದನ್ನು ನೀವು ಗಾಡಿ ಹತ್ಸಿದ್ರು ಏನೂ ಆಗಲ್ಲ, ಆನೆ ತುಳಿದ್ರು ಏನೂ ಆಗಲ್ಲ ಸರ್. ತುಂಬ ಹೆವಿ ಇರುತ್ತೆ, ಹೆವಿ ಮೆಟೀರಿಯಲ್ ಇದು. ಅದರಲ್ಲೇ ಇದು ಸ್ಮಾಲ್ ಗ್ರೂ ಅಂತ ನಾನು ಆವಾಗಲೇ ನಿಮಗೆ ಫಸ್ಟಲ್ಲೇ ಹೇಳಿದ್ದೀನಲ್ವ. ಇದರದ್ದು ಬಂದ್ಬಿಟ್ಟು ಸೆವೆಂಟೀನ್ ಎಮ್ ಎಮ್ ಥಿಕ್ನೆಸ್ ಇರುತ್ತೆ ಸರ್. ಇದು ಫೋರ್ ನೈಂಟಿ ರುಪೀಸ್ ಅಂತ ಹೇಳಿದ್ದೀನಿ. ಇದು ಬಂದು ಅಡಿಶ್ಯೂ ಟೈಲ್, ಅಂದರೆ ಜಸ್ಟ್ ಇದು ರಿಮೂವ್ ಮಾಡೋದು, ಎಲ್ಲಿ ಬೇಕೋ ನಮಗೆ ಇದು ಹೈಲೈಟ್ ಹಾಕ್ಕೊಳ್ಳೋದು. ಇದು ಬಂದ್ಬಿಟ್ಟು two fifty rupees one by one ಇರುತ್ತೆ. ಇದರಲ್ಲಿ ನಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ ಸರ್. ನೋಡಿ ಇಲ್ಲಿದೆ, ಇದೆಲ್ಲ ಸೇಮ್ ಸೇಮ್ ಪ್ರೈಸ್ ಇರುತ್ತೆ, ಸೇಮ್ ಮೆಜರ್ಮೆಂಟ್. ಇದು ಬಂದ್ಬಿಟ್ಟು ಪಿ ಯು ಸ್ಟೋನ್ ಅಂತ ಸರ್. ಇದನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಬಾಲ್ಕನಿಗಳಲ್ಲಿ ಒಂದು ಗಾರ್ಡನ್ ಥರ ಮಾಡ್ತೀವಿ ಈಗ, ಅದರಲ್ಲೆಲ್ಲ ಹಾಕಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ, ಹೈಲೈಟ್ ಇರುತ್ತೆ. ಇದು ಪ್ರೈಸ್ ಬಂದು ಥಿಕ್ನೆಸ್ ಮೇಲೆ ಹೋಗುತ್ತೆ ಸರ್. ತೌಸಂಡ್ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ ಸರ್. ನಿಮಗೆ ಇನ್ನೂ ಈಗ ಏನೇನು ತೋರಿಸ್ದೆ ನಾನು, ಇನ್ನೂ ಸ್ವಲ್ಪ ಗ್ಲಾಸಿಯಾಗಿ ಹೆವಿ ಲುಕ್ ಬರಬೇಕು ಅಂದರೆ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ U V marble sheets. U V marble sheets ಇದು ಯು ವಿ ಮಾರ್ಬಲ್ ಶೀಟ್ಸಲ್ಲಿ ಡಿಜಿಟಲ್ ಇದು. ಇದು ಥಿಕ್ನೆಸ್ ಬಂದ್ಬಿಟ್ಟು two point six M M thickness ಇರುತ್ತೆ. ಇದು ಟೂ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನಿಮಗೆ. ಏಯ್ಟ್ ಬೈ ಫೋರ್ ಮೆಜರ್ಮೆಂಟ್ ಇರುತ್ತೆ ಸರ್. ಅದರಲ್ಲೇ ಇಲ್ಲಿ ನೋಡಿ ಪಾಲಿ ಮಾರ್ಬಲ್ ಅಂತ, ಇದೆಲ್ಲ ಪಾಲಿ ಮಾರ್ಬಲ್ಲೇ ಸರ್. ಇದೇನು ನೋಡ್ತಾ ಇದ್ದೀರಾ ಡಿಸ್ಪ್ಲೇಯಲ್ಲಿ ನೀವು, ಇದೆಲ್ಲ ಪಾಲಿ ಮಾರ್ಬಲ್ಲು. ಇದು ಬಂದ್ಬಿಟ್ಟು ತ್ರೀ ಎಮ್ ಎಮ್ ಥಿಕ್ನೆಸ್ ಇರುತ್ತೆ. ಇದು ಫ್ಲೆಕ್ಸಿಬಲ್ ಇರಲ್ಲ, ತುಂಬ ಗ್ಲಾಸಿಯಾಗಿರುತ್ತೆ ಇದು. ಇದು ನಮ್ಮ ಹತ್ರ ಪ್ರೈಸ್ ಬಂದ್ಬಿಟ್ಟು ಟೂ ತೌಸಂಡ್ ಟೂ ಸಿಕ್ಸ್ಟಿ.
Normal U V ಇದೆ ಮತ್ತು ಪ್ರೀಮಿಯಮ್ ಇದೆ. ಅದು ನಿಮಗೆ ನಾನು ನೆಕ್ಸ್ಟ್ ವೇರ್ ಹೌಸಲ್ಲಿ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಸರ್. ಸರ್, ನಿನ್ನ ನಾನು ನಿಮಗಲ್ಲಿ ಡಿಜಿಟಲ್ಲು ಮತ್ತು ಪಾಲಿ ಮಾರ್ಬಲ್ ತೋರಿಸಿದ್ದೀನಿ. ಅದರಲ್ಲೇ ನಾರ್ಮಲ್ ಇವೆ ಮಾರ್ಬಲ್ ಶೀಟ್ಸ್ ಇದು. ಇದು two point six M M thickness ಬರುತ್ತೆ. ತೌಸಂಡ್ ಫೋರ್ ಫಿಫ್ಟಿ ಸರ್ ಇದು ನಮ್ಮ ಹತ್ರ price. Eight by four measurement ಇರುತ್ತೆ. ಇದರಲ್ಲಿ ಪ್ರೀಮಿಯಮ್ ಇದೆ, ನಾರ್ಮಲ್ ಇದೆ, ಡಿಜಿಟಲ್ ಇದೆ, ಪಾಲಿ ಮಾರ್ಬಲ್ ಶೀಟ್ಸ್ ಇದೆ. ಪ್ರೀಮಿಯಂ ಶೀಟ್ಸ್ ಬಂದ್ಬಿಟ್ಟು ನೋಡಿ, ಇದು ಪ್ರೀಮಿಯಂ ಶೀಟ್, ಇದೇನು ಫೆದರ್ದಿದೆ, ಇದು ಪ್ರೀಮಿಯಂ, ಇದು ಪ್ರೀಮಿಯಂ, ಇದು ಪ್ರೀಮಿಯಮ್ಮೇ. ಇದು ತೌಸಂಡ್ ಸಿಕ್ಸ್ ಫಿಫ್ಟಿ ಇದೆ ಪ್ರೀಮಿಯಂ ಬಂದ್ಬಿಟ್ಟು ಸರ್. ಅದೇನು W P V C fluted, ಅದಕ್ಕಿಂತ ಇನ್ನೂ ಸ್ವಲ್ಪ ಕಾಸ್ಟ್ ಜಾಸ್ತಿ ಬೇಕು ಅಂದರೆ ನಿಮಗೆ ಚಾರ್ಕೋಲ್ ಯೂಸ್ ಮಾಡ್ಕೋಬೋದು ಸರ್ ನೀವು. ಚಾರ್ಕೋಲಲ್ಲಿ ನಮ್ಮ ಹತ್ರ ಒಂದು ಫೈವ್ ಟೈ ಫೈವ್ ಐಟಮ್ಸ್ ಇದೆ ಅಷ್ಟೇ. ಇದೆಲ್ಲ ಚಾರ್ಕೋಲ್ ಸರ್ ಇದೆಲ್ಲ. ಇದು ಬಂದು ಫ್ರೆಂಚ್ ಮೋಲ್ಡಿಂಗ್ ಅಂತ sir. Fifty eight M M thickness ಇರುತ್ತೆ, ತ್ರೀ ಏಯ್ಟಿ ರುಪೀಸ್ ಆಗುತ್ತೆ, ಏಯ್ಟ್ ಫೀಟ್ ಇರುತ್ತೆ ಇದು. ಅದರಲ್ಲೇ ಇದು ಬಂದುಬಿಟ್ಟು ಇದೆರಡು ಸೇಮ್, ಸ್ವಲ್ಪ ಡಿಸೈನ್ ಡಿಫ್ರೆನ್ಸ್ ಇದೆ. ಇದು ಬಂದ್ಬಿಟ್ಟು thirty eight M M thickness ಇರುತ್ತೆ, ಟೂ ಏಯ್ಟಿ ರುಪೀಸ್ ಆಗುತ್ತೆ. ಇದು ಯಾವ ಥರ ಯೂಸ್ ಮಾಡ್ಬೋದು ಅಂದರೆ ನೋಡಿ, ನಾವಿಲ್ಲಿ ಹಾಕಿದ್ದೀವಿ ಬುದ್ಧಂದೊಂದು ಸ್ಟ್ಯಾಚು ಹಾಕಿ ಇದನ್ನು ಈ ಥರ ಮಾಡಿ ಹಾಕಿದ್ದೀವಿ. ಇನ್ನು ಬೇಕಾದರೆ ಡ್ಯೂಕೋ ಪೇಂಟ್ ಅಂತ ಬರುತ್ತೆ, ಇದೆಲ್ಲ ಪೇಂಟ್ ಮಾಡ್ಕೋಬೋದು, ಹೈಲೈಟ್ ಮಾಡ್ಕೋಬೋದು ಮನೆಯಲ್ಲಿ. ಇಲ್ಲಿ ಚಾನಲ್ಸ್ ಇದೆ, ಜಿಪ್ಸಮ್ ಬೋರ್ಡ್ ಇದೆ, ಟೈಲ್ ಇದೆ, ಟೂ ಬೈ ಟೂ ಟೈಲ್ಸ್ ಇದೆ. ಮತ್ತು ನೀವು ಚಾನಲ್ಸಲ್ಲಿ ನಮ್ಮ ಹತ್ರ ಮೂರು ವೆರೈಟೀಸ್ ಬರುತ್ತೆ ಸರ್. ಇದು ಜಿಪ್ರಾ ಬೋರ್ಡ್, ಇದರಲ್ಲಿ ಎರಡು ವೆರೈಟಿ ಇದೆ. ಇನ್ನೊಂದು ವೆರೈಟಿ ಯಾವುದಂದರೆ ಜಿಪ್ಲೈಟ್ ಇದೆ. ನೆಕ್ಸ್ಟ್ ಅಲ್ಲಿ ನಾನು ತೋರಿಸ್ದೆ ಎಕ್ಸ್ಪೋರ್ಟ್ ಚಾನಲ್ ಅಂತ, ಇದೆಲ್ಲ ಅದ್ರ ಸ್ಟಾಕ್ ಸರ್. ಸರ್ ನೋಡಿ ಎಷ್ಟು ಸ್ಟಾಕ್ ಇದೆ ಅಂದರೆ ಇದೆಲ್ಲ ಪಿ ಒ ಪಿ ಪೌಡರ್ ಇದು. ಇದು ಬಂದು ಕಾರ್ನರ್ ಬೀಡಿಂಗ್ಸ್ ಸರ್, ಫ್ಲೂಟೆಡ್ ಪ್ಯಾನಲ್ಸ್ದು. ಇದು ನೀವು ಯಾವ ಈಗ ಯಾವುದು ಇದು ನೀವು ಯಾವುದು ಬೆ ಒಂದು ತೊಗೊತೀರಾ ಅದಕ್ಕೆ ಮ್ಯಾಚಿಂಗ್ ನಾವು ಇದು ಕಾರ್ನರ್ ಬೀಡಿಂಗ್ ಕೊಡ್ತೀವಿ ಸರ್. ಸರ್ ನಾನು ನಿಮ್ಗೆ ಆಗಲೇ ಹೇಳಿದೆ ಸೋಫಿಟ್ ಪ್ಯಾನಲ್ ಫೈರ್ ಪ್ರೂಫ್ ಇರುತ್ತೆ ಮತ್ತು ವಾಟರ್ ಪ್ರೂಫ್ ಇರುತ್ತೆ ಅಂತ. ಅದು ಒಂದು ಎಕ್ಸ್ಪೆರಿಮೆಂಟ್ ನಾವು ನೋಡಿಸ್ಬಿಡ್ತೀವಿ ನಿಮಗೆ. ನೋಡಿ ಸರ್, ನಾವು ನಿಮ್ಮ ಕಣ್ಣು ಮುಂದೆನೇ ಪೆಟ್ರೋಲ್ ಸುರಿದ್ವಿ, ಬೆಂಕಿ ಹಾಕಿ ತೋರಿಸಿದ್ದೀವಿ. ಅದು ಕಲರ್ ಹೋಗಲಿಲ್ಲ, ಗ್ರೈನ್ಸ್ ಹೋಗಲಿಲ್ಲ, ಡಿಸೈನ್ ಏನೂ ಹೋಗಲಿಲ್ಲ sir. Normal P V C ಬಂದ್ಬಿಟ್ಟು one ninety five starting price. ಮತ್ತು ಅದರಲ್ಲೇ one G two G four thirty ಇರುತ್ತೆ. ಮತ್ತು ನೆಕ್ಸ್ಟ್ ಬಂದು ಯು ವಿ ಮಾರ್ಬಲಲ್ಲಿ thousand four fifty starting price. ಇನ್ನು ನೆಕ್ಸ್ಟು ಪಿ ಯು ಸ್ಟೋನ್ ಅಂತ ಹೇಳಿದೆ, ಅದು ಬಂದುಬಿಟ್ಟು ತೌಸಂಡ್ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಸರ್. ನಮ್ಮ ಹತ್ರ ತುಂಬ ವೇರ್ಹೌಸ್ ಇದೆ ನಮ್ಮದು, ಎರಡು ಮೂರು ವೇರ್ಹೌಸ್ ಇದೆ. ನಿಮಗೆ ನೂರು ಪೀಸ್ ಬೇಕಾ, ಇನ್ನೂರು ಪೀಸ್ ಬೇಕಾ, ಸಾವಿರದವರೆಗೂ ನಾವು ಕೊಡ್ತೀವಿ ಸರ್. ಪ್ರಾಡಕ್ಟ್ ತೊಗೊಳೋರ್ದೇ ಡೆಲಿವರಿ ಚಾರ್ಜಸ್ ಇರುತ್ತೆ. ಅದರಲ್ಲೂ ಫಿಫ್ಟಿ ಕಿಲೋಮೀಟರ್ಸ್ ಆದರೆ ನಮ್ಮದೇ ವೆಹಿಕಲ್ಸ್ ಇಲ್ಲಿರುತ್ತೆ, ಮಾತಾಡ್ಕೋಬೋದು ಅವರು, ಅವ್ರ ಹತ್ರ ಡ್ರೈವರ್ಸ್ ಹತ್ರ ಮಾತಾಡಿಕೊಂಡು ಅವ್ರು ತೊಗೋಬೋದು. ಇನ್ನು ದೂರ ಅಂದರೆ ಅವರೇ ಎಲ್ಲ ಬುಕ್ ಮಾಡ್ಕೋಬೇಕಾಗುತ್ತೆ. ನಾವು ರೀಟೈಲರ್ಗೂ ಕೊಡ್ತೀವಿ. ಈಗ ಇಂಡಿವಿಜುವಲ್ ನೀವು ಮನೆ ಕಟ್ತಾ ಇರೋರಿಗೆ ಟೆನ್ ಪೀಸ್ ಬೇಕಾಗೋದು, ಫೈವ್ ಪೀಸು, ನಮ್ಮ ಹತ್ರ ತ್ರೀ ಪೀಸಸ್ ಕೂಡ ಪರ್ಚೇಸ್ ಮಾಡೋರು ಇದ್ದಾರೆ ಸರ್. ನಾವು ಅವ್ರಿಗೂ ಸಪ್ಲೈ ಮಾಡಿಕೊಡ್ತೀವಿ ಸರ್. ಸರ್, ನಾವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ಕಾಲ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಿಮಗೆ ಕರೆಕ್ಟ್ ಅಡ್ರೆಸ್ ಬೇಕು ಅಂದರೆ ಗೂಗಲಲ್ಲಿ ಹೋಗಿ ನೀವು ಅಕ್ಷರ ಇಂಟೀರಿಯರ್ಸ್ ಅಂತ ಹಾಕಿದ ತಕ್ಷಣ ಬರುತ್ತೆ. ಇದೆಲ್ಲಿ ಬರುತ್ತೆ ಅಂದರೆ ಕೆ ನಾನು ಮುಂಚೆನೇ ಹೇಳಿದ್ದೀನಿ, ಕೆ ಆರ್ ಪುರಂ ಮೇಡಳ್ಳಿ ಪಾರ್ವತಿ ನಗರಲ್ಲಿ ಬರುತ್ತೆ. ಮತ್ತು ಟೈಮಿಂಗ್ಸ್ ಬಂದುಬಿಟ್ಟು ಏಯ್ಟ್ ಟು ಸಿಕ್ಸ್ವರೆಗೂ ಇರುತ್ತೆ. ಸಂಡೇ ಲೀವ್ ಇರುತ್ತೆ ಸರ್ ನಮ್ಮದು ಆಫೀಸು.
ನೋಡೋದ್ರಲ್ಲ ವೀಕ್ಷಕರೇ, ಅಕ್ಷರ ಇಂಟೀರಿಯರ್ಸ್ನಲ್ಲಿ ಎಷ್ಟೊಂದು ವೆರೈಟಿ ಇಂಟೀರಿಯರ್ ಮೆಟೀರಿಯಲ್ಸ್ಗಳು ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತ ಹೇಳಿ. ಸೊ ನೀವು ಕೂಡ ಈ ಒಂದು ಸ್ಟೋರ್ಗೆ ವಿಸಿಟ್ ಮಾಡಿ ನಿಮ್ಮ ಮನೆಗಳಿಗೆ ಇಲ್ಲಿ ಸಿಗುವಂಥ ಇಂಟೀರಿಯರ್ ಮೆಟೀರಿಯಲ್ಸ್ಗಳನ್ನು ಅಳವಡಿಸ್ಕೊಳ್ಳಿ. ನಿಮ್ಮ ಮನೆ ಕೂಡ ಸೂಪರಾಗಿ ಕಾಣುತ್ತೆ.